Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ನನ್ನ Fatloss ಟ್ರಾ ಜರ್ನಿಯ ಹತ್ತನೇ ದಿವಸ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅವ್ರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹತ್ತನೇ ದಿವಸ ಆ್ಯಸ್ ಯೂಸ್ವಲ್ ನನ್ನ ರುಟೀನ್ ಸ್ಟಾರ್ಟ್ ಆಗೋದು ಒಂದು ಗ್ಲಾಸ್ ಬಿಸಿನೀರಿಂದ. ಡೈಲಿ ಬಿಸಿನೀರನ್ನೇ ತಗೋತೀನಿ. ಫಸ್ಟು ನನಗೆ ಈ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬಿಸಿನೀರನ್ನು ತಗೊತೀನಿ. ಆ್ಯಂಡ್ ಇವತ್ತು ಯಾವುದೇ ರೀತಿ ವರ್ಕೌಟ್ ನಾನು ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ನಿನ್ನೆ ಮಾಡಿದ್ನಲ್ಲ ಆವಾಗ ಫುಲ್ಲು ಹೆವಿ ವರ್ಕೌಟ್ ಮಾಡಿದೆ. ಹಾಗಾಗಿ ಸ್ವಲ್ಪ ಕಾಲು ಪೇನು, ಸ್ವಲ್ಪ ಬಾಡಿ ಪೇನೆಲ್ಲ ಇತ್ತು. ಹಾಗಾಗಿ ನಾನು ಯಾವುದೇ ರೀತಿ ವರ್ಕೌಟ್ ಮಾಡಿಲ್ಲ. ಇವತ್ತು ಮೆಹಂದಿ ಕಲ್ಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಇದು ಹಳೆ ನೈಟಿ ಹಾಕ್ಕೊಂಡು ಮೆಹಂದಿ ಹಚ್ಕೊಳ್ಳೋಣ ಅಂಥೇಳಿ ಈ ಥರ ನನ್ನ ಅವತಾರ ಆಗಿಬಿಟ್ಟಿದೆ. ಇನ್ನು ಇವತ್ತು ಬ್ರೇಕ್ಫಾಸ್ಟಿಗೆ ಇಡ್ಲಿ ಮಾಡೋಣ ಅಂಥೇಳಿ ಇಡ್ಲಿಗೆ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈ ಥರ ಬಂದರೆ ನೀವು ಸೋಡಾ ಹಾಕೋ ಅವಶ್ಯಕತೆಯೇ ಇರೋಂಗಿಲ್ಲ, ಚೆನ್ನಾಗಿ ಬಂದ್ಬಿಡುತ್ತೆ. ಇಡ್ಲಿ ಕೂಡ ಸಾಫ್ಟಾಗಿ ಬರುತ್ತೆ. ನೋಡಿ, ಕಬ್ಬಿಣದ ಕಡಾಯಿಲಿ ನಾನು ಮೆಹಂದಿ ಕಲಸಿಟ್ಬಿಟ್ಟಿದ್ದೆ ಬೆಳಗ್ಗೆ ಹಚ್ಕೊಳ್ಳೋಣ ಅಂಥೇಳಿ. ವೀಕ್ ಡೇಸಲ್ಲಿ ಆಗೋದೇ ಇಲ್ಲ, ಮಕ್ಕಳು ಸ್ಕೂಲ್ಗೆ ಹೋಗಿ ಹೋಗೋ ಟೈಮಲ್ಲಿ ಅದೆಲ್ಲ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಸ್ಯಾಟರ್ಡೆ ಸಂಡೇ ಇದ್ದಾಗ ಮಾತ್ರ ನಾನು ಈ ರೀತಿ ಮೆಹಂದಿ ಎಲ್ಲ ಹಚ್ಚಿಸ್ಕೊ ಹಚ್ಕೊಳ್ಳೋದು. ಇದಾದಮೇಲೆ ಬ್ರೇಕ್ಫಾಸ್ಟ್ ಆದಮೇಲೆ ಜೀರಿಗೆ ನೀರು ತಗೊಳ್ಳೋಣ ಅಂಥೇಳಿ ಬೆಳಗ್ಗೆನೇ ಅದನ್ನು ಕುದಿಸಿ ಇಟ್ಬಿಡ್ತೀನಿ. ಆಮೇಲೆ ಗಡಿಬಿಡಿಲಿ ಮರ್ತುಬಿಟ್ರೆ ಅಂತ ಹೇಳಿ ಕೆಲವೊಂದು ಸಲ ಮರೆತು ಬಿಡ್ತೀನಿ. ಹಾಗಾಗಿ ಬೆಳಗ್ಗೆನೇ ಅದನ್ನು ಕುದಿಸಿ ಇಟ್ಬಿಟ್ಟೆ. ಇನ್ನು ಇಲ್ಲಿ ಸಾಂಬಾರೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಸಾಂಬಾರಿಗೆಲ್ಲ ಬೇಳೆಲ್ಲ ಕುದಿಸಿದೆ. ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು ಇಡ್ಲಿ. ನಾನು ಇದೇ ಹಿಟ್ಟಲ್ಲಿ ರಾಗಿ ಹಿಟ್ಟು ಸೇರಿಸಿ ರಾಗಿ ಇಡ್ಲಿನ ಮಾಡ್ಕೊತಾ ಇದ್ದೆ. ಬಟ್ ಹಿಟ್ಟು ಚೆನ್ನಾಗಿ ಬಂದಿತ್ತು, ಜಾಸ್ತಿ ಕೂಡ ಆಗಿತ್ತು. ಹಾಗಾಗಿ ಯಾವ ರಾಗಿ ಹಿಟ್ಟನ್ನ ನಾನು ಸೇರಿಸಲಿಲ್ಲ. ಇಡ್ಲಿ ಮಾತ್ರ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು, ಮನೆಯವರೆಲ್ಲರಿಗೂ ಇಷ್ಟ ಆಯಿತು. ನಾನು ರವೆಯಿಂದ ಇಡ್ಲಿ ಮಾಡೋದು. ಬ್ರೇಕ್ಫಾಸ್ಟಿಗೆ ಆರಾಮವಾಗಿ ಏನು ಎಷ್ಟು ಒಂದು ಆರು ಏಳು ಇಡ್ಲಿ ತಿಂದರೂ ನಿಮ್ಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇದು ನೀರಿನ ಹಬೆಯಲ್ಲಿ ಬೇಯಿಸಿರೋದ್ರಿಂದ ನಿಮ್ಮ ವೇಟಲ್ಲಿ ಏನಷ್ಟು ವ್ಯತ್ಯಾಸ ಆಗೋದಿಲ್ಲ, ಆರಾಮವಾಗಿ ತಿನ್ಕೋಬೋದು. ನಾನು ನಾಲ್ಕೇ ತಿನ್ನಬೇಕು, ಎರಡೇ ತಿನ್ನಬೇಕು ಆ ಥರ ಏನಿಲ್ಲ. ನಾನು ಮುಂಚೆ ಹೇಳಿರೋ ಹಾಗೆ ನಾನು ಏನು ಮನೇಲಿ ಮಾಡ್ತಾಯಿರ್ತೀನಿ ಅದನ್ನೇ ತಿಂತಾಯಿರ್ತೀನಿ. ನನಗೆ ಅಂತ ಏನು ಸ್ಪೆಷಲ್ಲಾಗಿ ನಾನು ಏನೂ ಮಾಡ್ಕೊಳ್ಳಲ್ಲ. ಹಾಗಾಗಿ ಏನು ಮಾಡ್ತಾಯಿದ್ದೆ ಅದನ್ನೇ ನಾನು ತಿಂದ್ಕೊಂಡೆ. ಇನ್ನು ಸಾಂಬಾರು ಚಟ್ನಿ ಎಲ್ಲ ರೆಡಿ ಆಯಿತು, ಇಡ್ಲಿ ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಇಡ್ಲಿ, ಎಲ್ಲರಿಗೂ ಇಷ್ಟ ಆಯಿತು.
ಇನ್ನು ಏನಪ್ಪ ಅಂತಂದರೆ ಇವತ್ತು ಇವತ್ತು ವರ್ಕೌಟ್ ಮಾಡಿಲ್ಲ ಅಲ್ಲ, ಸೊ ಹಾಗೆ ಈವ್ನಿಂಗ್ ವಾಕ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ. ಮಕ್ಕಳು ಮನೇಲಿರುವಾಗ ಸ್ವಲ್ಪ ಬ್ಯುಸಿ ಆಗಿಬಿಡ್ತೀವಿ, ಲೇಟಾಗಿ ಎದ್ದೇಳೋದು, ಎಲ್ಲ ಕೆಲಸಗಳು ಲೇಟಾಗಿ ಆಗಿಬಿಡುತ್ತಲ್ಲ, ಹಾಗಾಗಿ ಟೈಮೇ ಸಾಕಾಗೋದಿಲ್ಲ. ವೀಕೆಂಡ್ ಹೋಗಿ ಬಿಟ್ಬಿಡುತ್ತೆ, ಗೊತ್ತೇ ಆಗೋದಿಲ್ಲ. ವೀಕೆಂಡ್ ಟೂ ಡೇಸ್ ಹೋಗೇ ಬಿಡುತ್ತೆ. ಮತ್ತು ವೀಕ್ ಡೇಯಲ್ಲಿ ಮತ್ತೆ ರುಟೀನ್ ಸ್ಕೂಲು ಸ್ಟಾರ್ಟ್ ಆಗಿಬಿಡುತ್ತೆ. ಇಡ್ಲಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಕೈ ನೋಡಿ ಹೆಂಗಾಗ್ಬಿಟ್ಟಿದೆ, ಮೆಹಂದಿ ಹಚ್ಕೊಂಡಿದ್ನಲ್ಲ ಅದಕ್ಕೆ ಆ ಥರ. ನಾನು ಗ್ಲೌಸ್ ಎಲ್ಲ ಯೂಸ್ ಮಾಡೋದಿಲ್ಲ, ನನಗೆ ಅಷ್ಟು ಕಂಫರ್ಟ್ ಆಗೋದಿಲ್ಲ, ನನ್ನ ಕೈಯಿಂದನೇ ಹಚ್ಕೊಳ್ಳೋದು. ಹಾಗಾಗಿ ಅದು ಕಬ್ಬಿಣದ ಕಡಾಯಿಲಿ ಕಲಸಿಟ್ಟಿರೋದ್ರಿಂದ ಅದೆಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ. ಇನ್ನು ನಾನು ಬ್ರೇಕ್ಫಾಸ್ಟಿಗೆ ಇವಾಗ ಐದು ಇಡ್ಲಿ ತೊಗೊತಾ ಇದ್ದೀನಿ, ಚಟ್ನಿ ಸಾಂಬಾರು. ವೀಕ್ಲಿ ಒನ್ಸ್ ಇಡ್ಲಿ ಮಾಡ್ತೀವಿ, ಹಾಗಾಗಿ ನಾನು ಚೆನ್ನಾಗೇ ತಿಂತೀನಿ. ಆ ಥರ ಏನು ಒಂದು ಎರಡು ಕ್ವಾಂಟಿಟಿ ಕಂಟ್ರೋಲ್ ಮಾಡಿ ಏನು ತಿಂತಾಯಿಲ್ಲ, ಚೆನ್ನಾಗಿ ತಿಂತೀವಿ. ಮಧ್ಯಾಹ್ನ ಬೇಕಿದ್ದರೆ ಲೈಟಾಗಿ ಇಟ್ಕೊಂಡ್ಬಿಡ್ತೀನಿ. ಹಾಗಾಗಿ ನಾನಿವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಬ್ರೇಕ್ಫಾಸ್ಟ್ ತೊಗೊತಾ ಇದ್ದೀನಿ. ಲೇಟ್ ಆಗಿಬಿಟ್ಟಿತ್ತು already, maybe eleven ten thirty above ಆಗಿತ್ತು ಅನಿಸುತ್ತೆ. ತುಂಬ ಹಸಿವಾಗ್ಬಿಟ್ಟಿತ್ತು. ಹಾಗಾಗಿ ನಾನೊಂದು ಐದು ಇಡ್ಲಿನೇ ತಗೊಂಡೆ. ಇನ್ನು ಯಾರೆಲ್ಲ ನನ್ನ ಮೊದಲಿನ ವೀಡಿಯೋಸ್ ನೋಡಿಲ್ಲ ಪ್ಲೀಸ್ ನೋಡಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ನಾನು ಒಂದು ವಾರದಲ್ಲಿ ಒಂದು ಕೆ ಜಿನ ಲಾಸ್ ಮಾಡಿದ್ದೀನಿ. ಈ ಸೆಕೆಂಡ್ ವೀಕಲ್ಲಿ ಎರಡು ಕೆ ಜಿ ಟಾರ್ಗೆಟ್ ಇಟ್ಟಿದ್ದೀನಿ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಮಧ್ಯಾಹ್ನಕ್ಕೆ ನಾನು ರೊಟ್ಟಿ ಮತ್ತು ಸಾಂಬಾರು, ಸೊ ಖಡಕ್ ರೊಟ್ಟಿ ಇತ್ತು, ಹಾಗಾಗಿ ಅದನ್ನೇ ಒಂದು ರೊಟ್ಟಿನ ಮುರ್ಕೊಂಡು ಅದರ ಮೇಲೆ ಬೇಳೆ ಸಾರು ಹಾಕ್ಕೊಂಡು ತಿನ್ಕೊಂಡ್ಬಿಟ್ಟೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಸ್ವಲ್ಪ ಜಾಸ್ತಿ ಹೆವಿ ಆಯ್ತಲ್ಲ, ಹಾಗಾಗಿ ಮಧ್ಯಾಹ್ನಕ್ಕೆ ಏನು ಅಷ್ಟು ಹಸಿವಿರಲಿಲ್ಲ, ಹಾಗಾಗಿ ಅಷ್ಟನ್ನು ಮಾತ್ರ ತಗೊಂಡೆ. ಇನ್ನು ಈವ್ನಿಂಗು ಯಾವುದೇ ರೀತಿಯ ಸ್ನ್ಯಾಕ್ಸು ಕೂಡ ತಗೊಂಡಿಲ್ಲ. ಗ್ರೀನ್ ಟೀ ತಗೊಂಡೆ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನು ಸ್ನ್ಯಾಕ್ಸ್ ತಗೊಂಡಿಲ್ಲ. ಇನ್ನು ನೈಟ್ ಡಿನ್ನರ್ಗೆ ಮಸಾಲೆ ಸಾರು ಮಾಡೋಣ ಅಂಥೇಳಿ ಕೊಬ್ಬರಿ ಎಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಆಲ್ಮೋಸ್ಟ್ ಎವ್ರಿ ಸ್ಯಾಟರ್ಡೆ ನಾನು ಮಾಡ್ತೀನಿ ಮಸಾಲೆ ಸಾರು, ಎಲ್ರಿಗೂ ಇಷ್ಟ ಚಪಾತಿ ಸಾಂಬಾರು ತಿನ್ನೋಕ್ಕೆ. ಸೊ ಹಾಗಾಗಿ ಅದನ್ನು ಮಾಡ್ಕೊತಾ ಇದ್ದೆ. ಇನ್ನು ನೈಟ್ ಡಿನ್ನರ್ಗೆ ನಾನು ಇದನ್ನೇ ತೊಗೊಂಡೆ. ಎರಡು ಚಪಾತಿ ಸಾರು ತೊಗೊಂಡೆ, ಒಂದು ಚಪಾತಿ ಇಲ್ಲ ಎರಡು ಚಪಾತಿನೇ ತೊಗೊಂಡಿದ್ದೀನಿ. ಏನೋ ಗೊತ್ತಿಲ್ಲ, ಇದೊಂದು ಎರಡು ಮೂರು ದಿವಸ ನನ್ನ ಫುಡ್ ಕಂಟ್ರೋಲ್ ಮಾಡೋಕ್ಕೆ ಆಗಿಲ್ಲ. ನೋಡೋಣ ಇನ್ನು ಮುಂದೇನಾದರೂ ಮಾಡೋಕ್ಕಾಗತ್ತಾ ಅಂಥೇಳಿ. ಅಂದರೆ ಎರಡರಿಂದ ಒಂದು ಇನ್ನೂ ಬರ್ತಾನೆ ಇಲ್ಲ ಕ್ವಾಂಟಿಟಿ. ಆ್ಯಂಡ್ ವರ್ಕೌಟ್ ಕೂಡ ಇನ್ನೂ ಮಾಡಬೇಕು, ಜಾಸ್ತಿನೇ ಮಾಡಬೇಕು. ಆವಾಗ ಮಾತ್ರ ನಮ್ಮ ಎರಡು ಕೆ ಜಿ ಟಾರ್ಗೆಟ್ನ ರೀಚ್ ಆಗೋಕ್ಕಾಗೋದು, ಇಲ್ಲ ಅಂತಂದರೆ ರೀಚ್ ಆಗೋಕ್ಕಾಗೋದಿಲ್ಲ. ಸೊ ಟ್ರೈ ಮಾಡೋಣ ಹೆಂಗೋಗುತ್ತೆ ಅಂತ ಹೇಳಿ. ಚೆನ್ನಾಗಿ ಬಂದಿತ್ತು ಸಾಂಬಾರು. ಸೊ ನೈಟ್ ಡಿನ್ನರ್ಗೆ ಇದನ್ನು ತಗೊಂಡೆ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್, ಲೈಕ್ ಆದರೆ ಪ್ಲೀಸ್ ಸಬ್ ಸಬ್ಸ್ಕ್ರೈಬ್.